ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇಂದು ಚಿಕ್ಕಮಗಳೂರು ತಾಲೂಕು ಸಾಹಿತ್ಯ ಪರಿಷತ್ತು, ಜಿಲ್ಲಾ ಕಲಾವಿದರ ಸಂಘದ ವತಿಯಿಂದ ದಯಾನಂದರವರ ನೇತೃತ್ವದಲ್ಲಿ ಖ್ಯಾತ ಸಾಹಿತಿ, ಕಾದಂಬರಿಕಾರರಾದ ಎಸ್.ಎಲ್. ಭೈರಪ್ಪನವರು ವಿಧಿವಶರಾದ ಸುದ್ದಿ ತಿಳಿದ ತಕ್ಷಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಲವಾರು ವಿಶ್ವಾಸಿ ಮಿತ್ರರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೀಯುತರಾದ ಎಸ್.ಎಲ್. ಭೈರಪ್ಪನವರು ರಚಿಸಿದ ಹೆಸರಾಂತ ಕಾದಂಬರಿಗಳು ಭೀಮಕಾಯ, ಧರ್ಮಶ್ರೀ, ವಂಶವೃಕ್ಷ, ದೂರ ಸರಿದರು, ಮತದಾನ, ಜಲಪಾತ, ನಾಯಿ ನೆರಳು, ತಬ್ಬಲಿ ನೀನಾದೆ ಮಗನೆ, ಗೃಹಭಂಗ, ನಿರಾಕರಣ, ಗ್ರಹಣ, ಅನ್ವೇಷಣೆ, ಪರ್ವ, ನೆಲೆ, ಸಾಕ್ಷಿ, ಅಂಚು, ತಂತು, ಸಾರ್ಥ, ಮಂದ್ರ, ಯಾನ, ಆವರಣ, ಉತ್ತರಕಾಂಡ, ಕವಲು, ಬಿತ್ತಿ, ದಾಟು ಹೀಗೆ ಹಲವಾರು ಕಾದಂಬರಿ ರಚಿಸಿದ್ದಾರೆ. ಅನೇಕ ಭಾಷೆಗೆ ಕನ್ನಡವನ್ನೇ ದಾಟಿ ಭಾಷಾಂತರವಾಗಿವೆ. ಧಾರಾವಾಹಿ, ಚಲನಚಿತ್ರಗಳು ನಿರ್ಮಾಣವಾಗಿವೆ. ಇಂಥ ಹೆಸರಾಂತ ಸಾಹಿತಿಯನ್ನು ನೆನೆದು ಶ್ರದ್ಧಾಂಜಲಿ ಅರ್ಪಿಸಿದರು. ಆ ಒಂದು ಕಾರ್ಯಕ್ರಮದ ವಿವರವನ್ನು ನೀಡುತ್ತಿದ್ದೇನೆ.
ಮತ್ತು ಒಂದು ಕನ್ನಡ ಸಾಹಿತ್ಯ ಪ್ರಜ್ಞೆ ಇದ್ದಂತಹ, ಬಹುಕಾಲದ ಅನುಭವಗಳನ್ನು ತಮ್ಮ ಕಾದಂಬರಿಗಳು, ಪುಸ್ತಕಗಳ ಮುಖಾಂತರ ಜನರಿಗೆ ನೀಡಿದಂತಹ ಮೇರು ಸಾಹಿತಿಗಳು, ಭಾಳ ಅನುಭವಗಳ ಭಂಡಾರ ಅಂತೇಳಿ ಕರಿಬೋದು ಅವ್ರನ್ನ. ಅವರು ಇವತ್ತು ನಮ್ಮನ್ನು ಅಗಲಿರೋದ್ರಿಂದ ನಾವೆಲ್ಲರೂ ಕೂಡ ಸೇರಿಕೊಂಡು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ. ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಅವರ ಗ್ರಂಥಗಳು, ಅವರ ಸಾಹಿತ್ಯ ಪುಸ್ತಕಗಳನ್ನ ದೀರ್ಘ ಆಳವಾಗಿ ಓದಿರಬೇಕು. ಇಲ್ಲ ಅಂತಂದ್ರೆ ಸುಮ್ಮನೆ ನಾವು ಏನೋ ಸಾಹಿತಿಗಳು ನಾವು ಅದು ಇದು ಅಂತ ಕೇವಲ ಮಾತಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಆಳವಾಗಿ ನಾವು ಓದಿದ್ರೆ ಅವ್ರ ಪುಸ್ತಕಗಳು ಏನು ಹೇಳ್ತವೆ, ಅವ್ರ ವಿಚಾರಗಳು ಏನಿದಾವೆ ಅದ್ರ ಮುಖಾಂತರ ಅಂತ ಮಾತಾಡ್ಬೋದು ಅಷ್ಟೇ. ನನಗೆ ಗೊತ್ತಿರೋ ಮಟ್ಟಿಗೆ ನಾನೊಂದು ದೂರ ಸರಿದರು ಅಂತ ಒಂದು ಕಾದಂಬರಿ ಓದಿದ್ದೆ, ಮತ್ತು ಬಿತ್ತಿ ಅವ್ರದ್ದು ಸ್ವಲ್ಪ ಓದಿದ್ದೆ. ಅದರಲ್ಲೂ ಸಾಕಷ್ಟು ನೆನಪುಗಳಿದಾವೆ, ಮರೆವು ಇದ್ದಾವೆ. ಆ ಬಿತ್ತಿ ಅವ್ರದ್ದು ಆತ್ಮಕಥೆಯಲ್ಲಿ ಸ್ವಲ್ಪ ಅದು ನಮ್ಮ ತಲೆಯಲ್ಲಿ ಇನ್ನೂ ಇದೆ. ನಮ್ಮ ಹೆಂಗೆ ಗ್ರಾಮೀಣ ಸೊಗಡನ್ನು ಅವರು ಏನು ಆ ಪಾತ್ರಗಳು ಅಂದರೆ ಅವರ ಜೀವನದಲ್ಲಿ ನಡೆದಂತಹ ಆ ಬಾಲ್ಯದ ಎಲ್ಲ ಒಂದು ಆ ಸೊಗಡೇನಿದೆಯೋ ಅದನ್ನು ಯಥಾವತ್ತಾಗಿ ಅದೇ ಭಾಷೆನಲ್ಲಿ ಸಾಹೇಬರು ಮಾತಾಡಿದ್ರು. ಭಾಳ ಚೆನ್ನಾಗಿ ಅವರು ಸ್ಟಡಿ ಮಾಡಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ಅದು ನೋಡಿದ್ರೆ ಗೊತ್ತಾಗುತ್ತೆ, ಯಥಾವತ್ತು ಆ ಗ್ರಾಮೀಣ ಭಾಷೆ, ಅವರ ಭಾಗದ ಭಾಷೆಯನ್ನೇ ಅಲ್ಲಿ ಬಳಸಿದ್ದಾರೆ ಅಲ್ಲಿ. ನಾನು ಅದೊಂದು ನನ್ನ ಮೇಲೆ ತುಂಬ ಪ್ರಭಾವ ಬೀರ್ತು. ಅದು ಓದ್ತಾ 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 ಅವ್ರ ಬಗ್ಗೆ ಸ್ವಲ್ಪ ಅವಾಗ ತಿಳಿಯೋಕೆ ಪ್ರಯತ್ನ ಆಯಿತು. ಇನ್ನೂ ಸಾಕಷ್ಟು ಅವ್ರ ಕೃತಿಗಳನ್ನ ಓದಿದ್ರೆ ನನಗೂ ಕೂಡ ಜ್ಞಾನ ಹೆಚ್ಚಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ಅವರ ಕೃತಿಗಳ ಬಗ್ಗೆ ಹೇಳೋದಾದರೆ, ಅವರ ಕೃತಿಗಳೇ ಎಷ್ಟೋ ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ದೂರ ಸರಿದರು, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿ ನೀನಾದೆ ಮಗನೇ. ತಬ್ಬಲಿ ನೀನಾದೆ ಮಗನೇ ಅಂತೂ ಹೆಚ್ಚು ಕಮ್ಮಿ ಒಂದು 700-800 ಪುಟಗಳ ಬೃಹತ್ ಕಾದಂಬರಿ ಅದು. ಅದು ಓದ್ತಾ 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 ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ, ಈ ರೀತಿ ಅದ್ರ ಬಗ್ಗೆ ಒಂದು ಸದ್ಯಕ್ಕೆ ಪಟ್ಟಂತ ಹೇಳೋಕ್ಕಾಗಲ್ಲ. ಅಷ್ಟು ದೀರ್ಘವಾದ ಒಂದು ಅಧ್ಯಯನ ಇರೋಂತಹ ಒಂದು ಕಾದಂಬರಿಗಳವು. ಅನ್ವೇಷಣೆ, ಪರ್ವ, ನೆಲೆ, ಸಾಕ್ಷಿ, ತಂತು, ಸಾರ್ಥ, ಈ ರೀತಿ ಸಾಕಷ್ಟು ಕಾದಂಬರಿಗಳು ಕೂಡ ಮಹತ್ವಪೂರ್ಣವಾದಂಥ ಕಾದಂಬರಿಗಳು. ಅವ್ರನ್ನ ಅಷ್ಟನ್ನ ಮಾತ್ರ ಒಂಚೂರು ಓದಿದ್ರೆ ಸಾಕು, ನಮಗೆ ಬೇಕಾದಷ್ಟು ಅನುಭವಗಳು ಸಿಗುತ್ತೆ. ಇದೆಲ್ಲದನ್ನು ಹೇಳ್ತಾ ಅವರು ಕೊನೆ ಕೊನೆಗೆ ಅವರು ಹೇಳ್ತಾ ಇದ್ರು, ನಾವು ಎಲ್ಲೋ ಒಂದು ಕಡೆ ನೋಡಿದೆ ಅದನ್ನು, ಆ ಸಾವನ್ನು ನಾನು ಯಾವತ್ತೂ ಸ್ವಾಗತಿಸೋದಿಲ್ಲ, ಸಾವು ಬಂದಾಗ ಅದು ಪಾಡಿಗೆ ಅದು ಬರಲಿ ಅಂತ. ಅಂದರೆ ಅವರಿಗೆ ಜೀವನ ಒಂದು ಪ್ರೀತಿ ಎಷ್ಟು ಗಾಢವಾಗಿತ್ತು, ಆಳವಾಗಿತ್ತು ಅನ್ನೋದನ್ನ ಅವರ ಮಾತುಗಳಲ್ಲಿ ಖಚಿತವಾಗಿ ಗೊತ್ತಾಗುತ್ತೆ. ಈ ದಿನ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇದೆಲ್ಲರಿಗೂ ಕೂಡ ಒಂದು ದುಃಖದ ವಿಚಾರ ಇದು. ಇಂಥ ಮೇರು ಸಾಹಿತಿಗಳಿಗೆ ಇನ್ನೂ ಸಾಕಷ್ಟು ದೊಡ್ಡ ದೊಡ್ಡ ಪ್ರಶಸ್ತಿಗಳು ಬರಬೇಕಾಗಿರೋದನ್ನು ನೀವು ಕೇಳಿದ್ದೀರಿ, ಬರಬೇಕಾಗಿತ್ತು. ಜ್ಞಾನಪೀಠ ಒಂದು ಅವರ ಮಟ್ಟಕ್ಕೆ ಸಿಗಬೇಕಾಗಿದ್ದಂತಹ ಒಂದು ಅವಾರ್ಡು, ಅದು ಕೂಡ ಮುಂದಿನ ದಿನಗಳಲ್ಲಿ ಸಿಗಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಒಂದು ಅವಕಾಶ ಕೊಡ್ತಿದ್ದೆ.
ಈಗಾಗಲೇ ಭೈರಪ್ಪನವರು ನಮ್ಮನ್ನಾಗಲಿ ಒಂದು ದಿವಸ 24 ಗಂಟೆ ಆಗಿ ಹೋಗ್ಬಿಟ್ಟಿದೆ. ಅವರು ನಮ್ಮನ್ನು ಅಗಲಿರ್ಬೋದು, ಅವರ ಕೃತಿಗಳು ಜೀವಂತವಾಗಿ ಉಳಿದಿದ್ದಾವೆ. ಯಾವುದೇ ಮನುಷ್ಯ ತಾನು ಮಾಡಿದ ಸಾಧನೆಗಳಿಗೆ ಬೆಲೆ ಇರ್ತದೆ ಅನ್ನೋದಕ್ಕೆ ಇವು ಒಂದು ಸಾಕ್ಷಿಯಾಗಿರ್ತದೆ. ಅವರಿಗೆ ಭಗವಂತ ಚಿರಶಾಂತಿಯನ್ನು ಕೊಟ್ಟು ಕಾಪಾಡಿಕೊಳ್ಳಿ ಅಂತ ಹೇಳಿ, ಅವರ ಕುಟುಂಬಕ್ಕೆ ಆ ಆತ್ಮಸ್ಥೈರ್ಯವನ್ನು ಕೊಡ್ತಕ್ಕಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ. ಹಾಗೂ ಅವರು ನಮ್ಮನ್ನಾಗಲಿರ್ಬೋದು, ನಾನು ಹೇಳಿದಾಗ ಅವರ ಕೃತಿಗಳಾಗಲಿ ಎಲ್ಲ ಜೀವಂತವಾಗಿ ಇನ್ನೂ ಉಳಿದಿರ್ತವೆ. ಹಾಗೆ ಈಗಾಗಲೇ ನಮ್ಮ ವೈದ್ಯರು, ಈಗಾಗಲೇ ಡಾಕ್ಟರ್ ಹೇಳಿದರು ಸವಿಸ್ತರವಾಗಿ ಎಲ್ಲ ವಿಚಾರಗಳನ್ನು. ಹಾಗೂ ಜಗದೀಶ್ ಅವರು ಸಹ ಈ ಸಂಬಂಧಪಟ್ಟಂತೆ ಎಲ್ಲ ಹೇಳಿದ್ದಾರೆ. ನಾನು ಅವರ ಕೃತಿಗಳನ್ನು ಈಗಾಗಲೇ ಅಧ್ಯಯನ ಮಾಡಿಲ್ಲ, ಅದರಿಂದ ಅಧ್ಯಯನ ಮಾತಾಡಿಬಿಟ್ರೆ ಅದು ತಪ್ಪಾಗಿಬಿಡ್ತದೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಇಷ್ಟೆಲ್ಲ ಸ್ನೇಹಿತರು ತಾವೆಲ್ಲ ಭೈರಪ್ಪನವ್ರ ಬಗ್ಗೆ ಮಾತಾಡಿದ್ದೀರಿ. ಕಾದಂಬರಿ ಅಂದರೆ ಕಾದಂಬರಿಯನ್ನು ಸೃಷ್ಟಿಸಿದ್ದಲ್ಲ, ಎಂದೂ ಮರೆಯದಂತಹ ಕಾದಂಬರಿಗಳನ್ನು ಸೃಷ್ಟಿಸಿ ಭಾಷಾ ಜ್ಞಾನ, ಅವರು ಬಳಸಿದಂಥ ಭಾಷೆಗೆ ಯಾವಾಗಲೂ ಚಿರಋಣಿ ಅಂತ ನಾವೆಲ್ಲ ಭಾವಿಸ್ಬೇಕಾಗತ್ತೆ. ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ಅವರಿಗೆ ವಿಧಿವಶರಾಗಿದ್ದಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಮೂಲಕ ಬೇಡುತ್ತೇವೆ.
ಕನ್ನಡ ಸಾಹಿತ್ಯದಲ್ಲಿ, ಅದು ಆಧುನಿಕ ಸಾಹಿತ್ಯದಲ್ಲಿ ಅತ್ಯಂತ ಹೆಚ್ಚು ಓದುಗರನ್ನ ಸಂಪಾದಿಸಿದಂದ್ರೆ ಅದು ಭೈರಪ್ಪನವರು. ಸರ್ ಹೇಳಿದಂಗೆ ಅವರ ಭಾಷೆ ಕೂಡ ಅಷ್ಟೇ ಸರಳವಾಗಿರುವಂಥದ್ದು. ನಾವು ಕುವೆಂಪುರವರ ಬರವಣಿಗೆ ತೆಗೆದುಕೊಂಡ್ರೆ ಮಲೆನಾಡಿನ ಭಾಷೆಯನ್ನ ಅನಾವರಣ ಆಗ್ತದೆ, ಕಾರಂತರವ್ರು ತಗೊಂಡ್ರೆ ಸೌತ್ ಕೇಂದ್ರದಾಗ್ತದೆ. ಆದ್ರೆ ಇವ್ರದ್ದು ಆಗಲ್ಲ. ಇವ್ರದ್ದು ಮತ್ತು ತೇಜಸ್ವಿ ಅವ್ರದ್ದು ಹೇಗೆ ಪತ್ರಿಕೆ ಬರಹ ಇರ್ತದೆ, ಇದು ಸಾರ್ವತ್ರಿಕ ಭಾಷೆ ಅಂತ ಕರಿತೀವಿ. ಹಾಗಾಗಿ ಜನರಿಗೆ ಬಹಳ ಬೇಗ ಮುಟ್ಟುವಂಥದ್ದು ಇವರ ಕಾದಂಬರಿಗಳು. ಎಲ್ರಿಗೂ ಅರ್ಥ ಆಗ್ತದೆ. ನೀವು ಸೌತ್ ಕೇಂದ್ರದಲ್ಲಿ ಅವ್ರಿಗೂ ಅರ್ಥ ಆಗ್ತದೆ, ನಮಗೂ ಅರ್ಥ ಆಗ್ತದೆ, ನಾರ್ತರಿಗೆ ಹೋದ್ರೂ ಅರ್ಥ ಆಗ್ತದೆ. ಭಾಷೆ ಎಂಬುದು ಸರಳವಾಗಿ ಬಳಸಿರುವಂಥದ್ದು ಭೈರಪ್ಪನವರು. ಜೊತೆಗೆ ಅವರ ಕಾದಂಬರಿಗಳು ವಂಶವೃಕ್ಷ, ಗೃಹಭಂಗ, ನಾಯಿ ನೆರಳು ದಾಟು, ಹೀಗೆ ಹಲವು ಕಾದಂಬರಿಗಳನ್ನು ಬರೆದಿದ್ದಾರೆ. ಜೊತೆಗೆ ಸಿನಿಮಾ ಕೂಡ ಆಗಿರುವಂಥದ್ದು. ಅಂದ್ರೆ ಜನಸಾಮಾನ್ಯರಲ್ಲಿ ಕೂಡ ಅವರು ಕೇವಲ ಸಾಹಿತಿಗಳಲ್ಲ, ಜನಸಾಮಾನ್ಯರಲ್ಲಿ ಕೂಡ ಅವರ ಒಂದು ಕೃತಿಗಳನ್ನ ನೆನಪಿಟ್ಟುಕೊಳ್ಳೋದಕ್ಕೆ ಸಾಧ್ಯವಾಗಿರುವಂಥದ್ದು ಸಿನಿಮಾ ಆಗಿರುವಂಥದ್ದು ನಾವು ನೋಡ್ಬೋದು. ಸರ್ ಹೇಳಿದಂಗೆ ಅವರು ಕೇವಲ ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಇವುಗಳನ್ನೆಲ್ಲ ದಾಟಿ ಬರೆದಂತ ಸಾಹಿತಿ ಅವರು. ನಾವು ಯಾರಾದ್ರೂ ಒಬ್ಬರನ್ನು ನವ್ಯ ಅಂತ ಹೇಳ್ತೀವಿ, ನವೋದಯ ಅಂತ ಹೇಳ್ತೀವಿ, ಪ್ರಗತಿಶೀಲ ಅಂತ ಹೇಳ್ತೀವಿ, ಬಂಡಾಯ ಅಂತ ಹೇಳ್ತೀವಿ. ಇವು ಯಾವ್ದು ಕೂಡ ಕನ್ನಡ ಸಾಹಿತ್ಯದ ಈ ಒಂದು ಘಟ್ಟಗಳಿಂದ.
ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ, ಉತ್ತಮ ಸಂದೇಶ ನೀಡಿದ ಅಗಲಿದ ಸಾಹಿತಿಗೆ ನಮನ ಸಲ್ಲಿಸಲಾಯಿತು. ಭಾಗವಹಿಸಿದ ತಮ್ಮೆಲ್ಲರಿಗೂ, ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ತಮಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.